ಬಹುಶಃ ನಮ್ಮ ಪ್ರಾಂತದಲ್ಲಿ ಇತ್ತೀಚೆಗಿನ ವರ್ಷಗಳಲ್ಲಿ ಈ ರೀತಿಯಾದಂತಹ ದೀರ್ಘ ಸಂಚಲನ ಮಾಡಿರುವಂತಹ ಒಂದು ಉದಾಹರಣೆ ಇಲ್ಲ. ಹೀಗಾಗಿ ನಮ್ಮೆಲ್ಲ ಕಾರ್ಯಕರ್ತರ ಒಂದು ಪರಿಶ್ರಮ, ನಮ್ಮೆಲ್ಲ ಕಾರ್ಯಕರ್ತರ ಒಂದು ಪ್ರಯತ್ನದ ಪರಿಣಾಮವಾಗಿ ನಮ್ಮ ಯೋಜನೆಯಂತೆ ಈ ಒಂದು ದೀರ್ಘ ಸಂಚಲನ ನಡೀತಾ ಇದೆ. ಇನ್ನೇನೋ ಪ್ರಾರಂಭ ಮಾಡಿ ನಾವು ಮುಂದಕ್ಕೆ ಒಂದು ಹದಿನೈದು ಕಿಲೋಮೀಟರ್ ನಡೆಯೋರು ಇದೀವಿ. ನಾವು ನಮಗೆಲ್ಲ ಗೊತ್ತಿರುವಂತೆಯೇ ಸಂಘ ಶತಾಬ್ದಿ ವರ್ಷ, ಸಂಘ ಪ್ರಾರಂಭ ಆಗಿ ನೂರು ವರ್ಷ ಪೂರ್ಣ ಆಗಿ ನೂರ ಒಂದನೇ ವರ್ಷಕ್ಕೆ ಕಾಲಿಡುವಂತಹ ಒಂದು ಈ ಒಂದು ಸಂದರ್ಭದಲ್ಲಿ ಮುಂದಿನ ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಸಂಘ ಪ್ರಾರಂಭ ಆಗಿ ನೂರು ವರ್ಷ ಆಗಿ ನೂರು ನೂರನೇ ವರ್ಷ ನೂರನೇ ಒಂದನೇ ವರ್ಷಕ್ಕೆ ಕಾಲಿಡ್ತೀವಿ ನಾವು. ಹೀಗಾಗಿ ನೂರನೇ ವರ್ಷದಲ್ಲಿ ನಾವಿದ್ದೀವಿ. ಹೀಗಾಗಿ ಈ ಸಂದರ್ಭದಲ್ಲಿ ಈ ರೀತಿಯ ಒಂದು ಯೋಜನೆಯನ್ನು ಮಾಡಿದೆ. ಈ ಯೋಜನೆಯ ಹಿನ್ನೆಲೆಯನ್ನ ತಮ್ಮೆಲ್ಲರ ಗಮನಕ್ಕೆ ತರ್ತೇನೆ. ಸಂಘದ ಕೆಲಸ ನಮಗೆಲ್ಲ ಗೊತ್ತಿರುವಂತೆಯೇ ಒಂದು ವಿಜಗೀಷು ಪ್ರವೃತ್ತಿಯನ್ನು ನಿರ್ಮಾಣ ಮಾಡುವಂತ ಕೆಲಸ. ನಮ್ಮ ಸಂಘದ ಶಾಖೆಯಲ್ಲಿ ಪ್ರತಿನಿತ್ಯ ನಾವು ಆಟವನ್ನು ಆಡಬೇಕಾದ್ರೆ ಇರ್ಬೋದು ಅಥವಾ ಶಾರೀರಿಕ ಮಾಡಬೇಕಾದ್ರೆ ಇರ್ಬೋದು, ನಮ್ಮ ಮನಸ್ಸು ಅದು ಶಾರೀರಿಕವಾಗಿ ಚೆನ್ನಾಗಿರ್ಬೇಕು. ನಮ್ಮ ಶರೀರ, ಮನಸ್ಸು, ಬುದ್ಧಿ ಇದು ಮೂರು ಕೂಡ ಅದು ಚೆನ್ನಾಗಿರ್ಬೇಕು. ಅದೆಲ್ಲದಕ್ಕೂ ಪೂರಕವಾಗಿ ನಮ್ಮ ಶರೀರ ಅನ್ನುವಂಥದ್ದು ಅದು ಕ್ಷಮತಾಯುಕ್ತ ಶರೀರ ಆಗಬೇಕು. ಸಮಾಜದ ಕೆಲಸ ಮಾಡಬೇಕಾದ್ರೆ, ದೇಶದ ಕೆಲಸವನ್ನ ಮಾಡಬೇಕಾದ್ರೆ ನಮ್ಮ ಶರೀರ ಅದು ಕ್ಷಮತೆಯನ್ನ ಉಳ್ಳಂತದ್ದಾಗಿರ್ಬೇಕು. ಹೀಗಾಗಿ ಆ ರೀತಿ ಒಂದು ಕ್ಷಮತೆಯ ಒಂದು ಪರೀಕ್ಷೆಯ ಒಂದು ಕ್ಷಣ ಈ ದೀರ್ಘ ಸಂಚಲನ. ಯಾಕೆಂತ ಕೇಳಿದ್ರೆ ನಾವು ಮಾಮೂಲಾಗಿ ಸಂಚಲನ ಮಾಡಬೇಕಾದ್ರೆ ಅತಿ ಹೆಚ್ಚಂದ್ರೆ ನಾಲ್ಕು ಕಿಲೋಮೀಟರ್ ಸಂಚಲನ ಮಾಡ್ತೀವಿ. ಆದ್ರೆ ಇಲ್ಲಿ ಹದಿನೈದು ಕಿಲೋಮೀಟರ್ ನಾವು ಸಂಚಲನ ಮಾಡ್ತೀವಿ. ಹೀಗಾಗಿ ನಮ್ಮ ಶರೀರದಲ್ಲಿ ಆ ರೀತಿಯ ಕ್ಷಮತೆಯನ್ನ ನಿರ್ಮಾಣ ಮಾಡಿಕೊಳ್ಳುವಂಥದ್ದು ಬಹಳ ಮುಖ್ಯವಾದ. ಆದರೆ ಕ್ಷಮತೆ ಶರೀರಕ್ಕಿದ್ರೂ ಕೂಡ ಮನಸ್ಸು ಅನ್ನುವಂಥದ್ದು ಇನ್ನೊಂದು ಬಹಳ ಮುಖ್ಯ. ಸಾಮಾನ್ಯವಾಗಿ ಮನಸ್ಸಿನ ದುರ್ಬಲತೆಯ ಕಾರಣಕ್ಕೋಸ್ಕರ ಅನೇಕ ಬಾರಿ ನಾವು ಎಷ್ಟು ಸಾಧನೆ ಮಾಡಬೇಕು ಅಷ್ಟು ಸಾಧನೆ ಮಾಡ್ಲಿಕ್ಕೆ ಆಗಲ್ಲ. ಹೀಗಾಗಿ ನಮ್ಮ ಮನಸ್ಸು ಎಷ್ಟು ದೃಢವಾಗಿರುತ್ತೋ ಅಷ್ಟು ನಾವು ಇದನ್ನು ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಹೀಗಾಗಿ ಒಬ್ಬ ಸಂಘದ ಸ್ವಯಂ ಸೇವಕನ ಶಾರೀರಿಕ ಕ್ಷಮತೆ, ಮಾನಸಿಕ ದೃಢತೆ ಇದು ಎರಡೂ ಕೂಡ ಬಹಳ ಮುಖ್ಯವಾದ. ನಾವು ಭವಿಷ್ಯದ ದೃಷ್ಟಿಯಿಂದ ನಾವು ಸಂಘಟನೆಯನ್ನು ತಯಾರಿ ಮಾಡುವಂತ, ಸಂಘಟನೆ ಕೆಲಸ ಮಾಡುವಂತ ಸ್ವಯಂ ಸೇವಕ ಕಾರ್ಯಕರ್ತರು ನಾವು.
ಹೀಗಾಗಿ ಈ ನೂರನೇ ವರ್ಷದ ಒಂದು ಇಂತಹ ಸಂದರ್ಭದಲ್ಲಿ ಸಮಾಜದ ಜಾಗೃತಿ ಮಾಡುವಂತ ಕೆಲಸ ಬಹಳ ದೊಡ್ಡ ಒಂದು ಹೊಣೆಗಾರಿಕೆ ನಮ್ಮೆಲ್ಲರ ಮೇಲೆ ಇದೆ. ಹೀಗಾಗಿ ಅದಕ್ಕೆ ಪೂರಕವಾಗಿ ನಮ್ಮ ಶರೀರವನ್ನ ಕ್ಷಮತಾಯುಕ್ತ ಮಾಡುವಂಥದ್ದು, ನಮ್ಮ ಮನಸ್ಸನ್ನು ದೃಢ ಮಾಡಿಕೊಳ್ಳುವಂಥದ್ದು ಇದು ಬಹಳ ಪ್ರಮುಖವಾದ. ಹೀಗಾಗಿ ಈ ರೀತಿಯ ಒಂದು ದೀರ್ಘ ಸಂಚಲನದ ಮೂಲಕ ಆ ರೀತಿ ಶರೀರವನ್ನು ದೃಢ ಮಾಡಿಕೊಳ್ಳುವಂಥದ್ದು, ಮನಸ್ಸನ್ನ ದೃಢ ಮಾಡಿಕೊಳ್ಳುವಂತ ಈ ಒಂದು ಕೆಲಸ ಇದು ಈ ಸಂಚಲನದ ಮೂಲಕ ಆಗಬೇಕು ಅನ್ನುವಂಥದ್ದು ನಮ್ಮ ಅಪೇಕ್ಷೆ ಇರುವಂತ. ಯಾಕೆಂತ ಕೇಳಿದ್ರೆ ನಾವು ಸಂಚಲನ ಘೋಷ್ ಜೊತೆಗೆ ಮಾಡಬೇಕಾದ್ರೆ ನಮ್ಮ ಮನಸ್ಸನ್ನು ಅದಕ್ಕೆ ತಕ್ಕಂತೆ ಹೊಂದಾಣಿಕೆ ಮಾಡಬೇಕು. ಸುಮ್ಮನೆ ಹೀಗೆ ನಡ್ಕೊಂಡು ಹೋಗೋದಕ್ಕೂ ಸಂಚಲನ ಮಾಡೋದಕ್ಕೂ ತುಂಬಾ ವ್ಯತ್ಯಾಸ ಇದೆ. ಸಂಚಲನದಲ್ಲಿ ಏಕಿಗೆ ಎಡಗಾಲು, ದೋಯಿಗೆ ಬಲಗಾಲು, ಘೋಷಿನ ತಾಳಕ್ಕೆ ತಕ್ಕಂತೆ ನಾವು ಹೆಜ್ಜೆಯನ್ನು ಹಾಕ್ಬೇಕಾಗತ್ತೆ. ಇದು ಒಂದಾದ್ರೆ, ನಮ್ಮ ಪಕ್ಕದಲ್ಲಿರುವಂತ ಇನ್ನು ಮೂರು ಜನ ಯಾರಿದ್ದಾರೆ ಅವ್ರ ಜೊತೆಗೆ ಸಮ್ಯಕ್ ಮಾಡಿಕೊಂಡು ಸಂಚಲನ ಮಾಡಬೇಕಾಗುತ್ತೆ. ನಾವೀಗ ಸಂತೆಗೆ ಹೋದಾಗೆ, ಜಾತ್ರೆಗೆ ಹೋದಾಗೆ ನಡೆಯೋದಲ್ಲ ಸಂಚಲನ ಅಂದ್ರೆ, ಮೆರವಣಿಗೆ ಅಲ್ಲ ಸಂಚಲನ. ಸಂಚಲನ ಅನ್ನುವಂಥದ್ದು ತಾಳಕ್ಕೆ ತಕ್ಕಂತೆ ನಾವು ಹೆಜ್ಜೆಯನ್ನು ಹಾಕುವಂಥದ್ದು. ಹೀಗೆ ನಡೆಯೋದು ಸುಲಭ, ಆದ್ರೆ ತಾಳಕ್ಕೆ ತಕ್ಕಂತೆ ಹೆಜ್ಜೆ ಹಾಕೋದು ಕಷ್ಟ. ಆದ್ರೆ ನಾವು ಆ ಕೆಲಸವನ್ನು ನಾವು ಈ ಸಂಚಲನದಲ್ಲಿ ಜೊತೆಗೆ ಮಾಡ್ತಾ ಇದ್ದೀವಿ. ಹೀಗಾಗಿ ನಮ್ಮ ಮನಸ್ಸು ಹಿಡಿದಿಟ್ಕೊಂಡು ತಾಳಕ್ಕೆ ತಕ್ಕಂತೆ ಏಕಿಗೆ ಎಡಗಾಲು, ದೋಯಿಗೆ ಬಲಗಾಲು, ನಮ್ಮ ಜೊತೆಗೆ ಇನ್ನು ಮೂರು ಜನರ ಸಮ್ಯಕ್ ಮಾಡಿಕೊಂಡು ನಾವು ಸಂಚಲನವನ್ನ ಮಾಡಬೇಕು. ಮುಂದೆ ನೇರ ನೋಡ್ತಾ ಇರ್ಬೇಕು, ಆ ಕಡೆ ಈ ಕಡೆ ನೋಡ್ಲಿಕ್ಕೆ ಅವಕಾಶ ಇಲ್ಲ ಸಂಚಲನದಲ್ಲಿ. ಸಂಚಲನ ನೇರ ಮುಂದಕ್ಕೆ ನೋಡ್ಬೇಕಾಗುತ್ತೆ. ಹೀಗಾಗಿ ಶರೀರ ಮನಸ್ಸು ಇದು ಪೂರ್ತಿ ಈ ಒಂದು ಸಂಚಲನದ ಭಾಗವಾಗಿ ನಾವೆಲ್ಲರೂ ಕೂಡ ಜೋಡಿಸ್ಕೊಳ್ಬೇಕಾಗುತ್ತೆ. ಮಧ್ಯದಲ್ಲಿ ಒಂದು ಸ್ವಲ್ಪ ವಿಶ್ರಾಂತಿ ಇರುತ್ತೆ. ಸೊ ವಿಶ್ರಾಂತಿಯ ನಂತರ ಮತ್ಪುನಃ ನಾವು ಮುಂದುವರಿಬೇಕಾಗತ್ತೆ. ಹೀಗಾಗಿ ನಮ್ಮ ಮನಸ್ಸಿನ ದೃಢತೆ ಎಷ್ಟಿದೆಯೋ ಅದರ ಆಧಾರದಲ್ಲಿ ನಾವು ಒಂದು ಸಂಕಲ್ಪವನ್ನು ಪೂರ್ಣ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಸಂಘದ ಕೆಲಸವೂ ಅದೇನೆ, ನಮಗೆಲ್ಲ ಗೊತ್ತಿದೆ. ನಾವು ಪ್ರಾರ್ಥನೆಯಲ್ಲಿ ಪರಂ ವೈ ಭವನ್ನೇ ತುಮೇ ತತ್ವರಾಷ್ಟ್ರಂ ಅಂತ ಹೇಳ್ತೀವಿ. ನಮಗೆಲ್ಲರಿಗೂ ಗೊತ್ತಿರುವಂತೆ ನಮ್ಮ ಗುರಿ ಅನ್ನುವಂಥದ್ದು ಅದೊಂದು ಪರಮ ವೈಭವ. ನಮ್ಮ ದೇಶ ಜಗತ್ತಿನಲ್ಲಿ ಅತ್ಯಂತ ಶಕ್ತಿಶಾಲಿ ಅಂತ ದೇಶ ಆಗಬೇಕು, ನಮ್ಮ ಹಿಂದೂ ರಾಷ್ಟ್ರ ಸರ್ವಾಂಗೀಣ ಉನ್ನತಿ ಆಗಬೇಕು ಅನ್ನುವಂಥದ್ದು ನಮ್ಮ ಅಪೇಕ್ಷೆ ಇರುವಂತ. ಹೀಗಾಗಿ ಹಿಂದೂ ಧರ್ಮದ ಸಂರಕ್ಷಣೆಯ ಮೂಲಕ ಆ ರೀತಿ ಸರ್ವಾಂಗೀಣ ಉನ್ನತಿ ಆಗತ್ತೆ. ಹೀಗಾಗಿ ಹಿಂದೂ ಧರ್ಮದ ಸಂರಕ್ಷಣೆ ಮಾಡುವಂತ ಕಾರ್ಯಕರ್ತರು ನಾವೆಲ್ಲರೂ ಕೂಡ. ಹೀಗಾಗಿ ಧರ್ಮ ಸಂರಕ್ಷಣೆಯ ಜವಾಬ್ದಾರಿ ನಮಗೆಲ್ಲರಿಗೂ ಇದೆ. ಹಿಂದೂ ಧರ್ಮ, ಹಿಂದೂ ಸಂಸ್ಕೃತಿ, ಹಿಂದೂ ಸಮಾಜ ಇವುಗಳನ್ನು ಸಂರಕ್ಷಿಸಿ ಹಿಂದೂ ರಾಷ್ಟ್ರದ ಸರ್ವಾಂಗೀಣ ಉನ್ನತಿ ಅನ್ನುವಂಥದ್ದು ಪ್ರತಿಯೊಬ್ಬ ಸ್ವಯಂ ಸೇವಕನ ಒಂದು ಉನ್ನತವಾದಂತಹ ಒಂದು ಗುರಿ. ನಾವೆಲ್ಲರೂ ಕೂಡ ನಿತ್ಯ ಶಾಖೆ ಮಾಡುವಂಥದ್ದು ಅದಕ್ಕೋಸ್ಕರ, ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವಂಥದ್ದು ಅದಕ್ಕೋಸ್ಕರ, ಸಂಘದ ಸೂಚನೆಯನ್ನು ಪಾಲ್ಗೊಳ್ಳುವಂಥದ್ದು ಅದಕ್ಕೋಸ್ಕರ, ಎಲ್ಲವೂ ಕೂಡ ಈ ಒಂದು ದೊಡ್ಡ ಒಂದು ಧ್ಯೇಯವನ್ನ ಕಣ್ಮುಂದೆ ಇಟ್ಕೊಂಡು ನಾವೆಲ್ಲ ಕೆಲಸ ಮಾಡ್ತಾ ಇದ್ದೀವಿ. ಹೀಗಾಗಿ ನಮ್ಮೆಲ್ಲರ ಮನಸ್ಸನ್ನು ಅಂತಿಮವಾದಂತಹ ಲಕ್ಷ್ಯ ಯಾವುದು ಅಂತ ಕೇಳಿದ್ರೆ ಹಿಂದೂ ರಾಷ್ಟ್ರದ ಸರ್ವಾಂಗೀಣ ಉನ್ನತಿ.
ಈ ಹಿನ್ನೆಲೆಯಲ್ಲಿ ಸಂಘ ನೂರು ಅಂತಂದಾಗ ನಾವು ಪ್ರತಿಯೊಬ್ಬ ಸ್ವಯಂ ಸೇವಕ ಮಾಡಬೇಕಾದಂತ ಕೆಲಸ ಏನು ಅಂತ ಯೋಚನೆ ಮಾಡಿದ್ರೆ, ನಾವೆಲ್ಲರೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಸಂಘದ ಕೆಲಸಕ್ಕೋಸ್ಕರ ಸಮಯವನ್ನು ಕೊಡಬೇಕು. ಅದು ನಿತ್ಯ ಒಂದು ಗಂಟೆಯ ರೂಪದಲ್ಲಿರ್ಬೋದು, ಅಥವಾ ಎರಡು ಗಂಟೆ ರೂಪದಲ್ಲಿರ್ಬೋದು, ವಾರದಲ್ಲಿ ಕೆಲವು ಗಂಟೆಗಳಿರ್ಬೋದು, ವಾರದಲ್ಲಿ ಒಂದು ಗಂಟೆ ಇರ್ಬೋದು, ತಿಂಗಳಲ್ಲಿ ಕೆಲವು ದಿನಗಳಿರ್ಬೋದು. ಈ ರೀತಿ ಸಮಯವನ್ನ ಕೊಡುವಂತ ಕಾರ್ಯಕರ್ತರು ನಾವೆಲ್ಲರೂ ಆಗಬೇಕು. ಆ ರೀತಿ ಸಮಯವನ್ನು ಕೊಟ್ಟಾಗ ಮಾತ್ರ ಸಂಘದ ಕೆಲಸ ಇನ್ನಷ್ಟು ವ್ಯಾಪಕವಾಗಿ ಸಮಾಜದಲ್ಲಿ ಬೆಳೆಯುತ್ತೆ. ಇಡೀ ಕೋಲಾರ ವಿಭಾಗ ತೆಗೆದುಕೊಂಡ್ರೆ ಈ ಒಂದು ದೀರ್ಘ ಸಂಚಲನದ ನಿಮಿತ್ತವಾಗಿ ನಾವು ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ತರುಣರು ಸೇರಿದ್ದೀವಿ. ಇಲ್ಲಿ ಸೇರಿರುವಂತಹ ಪ್ರತಿಯೊಬ್ಬ ತರುಣ ಯೋಚನೆ ಮಾಡಬೇಕಾದ್ದು, ವ್ಯಕ್ತಿಗತವಾಗಿ ನಾನು ಕ್ರಿಯಾಶೀಲನಾಗಿ ಕೆಲಸ ಮಾಡಬೇಕು. ಕ್ರಿಯಾಶೀಲವಾಗಿ ಕೆಲಸ ಮಾಡೋದಂದ್ರೆ ಏನು ಅಂತ ಕೇಳಿದ್ರೆ, ಸಂಘದ ಅಪೇಕ್ಷೆಗೆ ತಕ್ಕಂತೆ ಸಮಾಜ ಜಾಗೃತಿಯ ದೃಷ್ಟಿಯಿಂದ ಕೆಲಸ ಮಾಡುವಂಥದ್ದು. ನನ್ನ ಗ್ರಾಮದಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ಸಂಘಟನೆಯ ಶಕ್ತಿ ನಿರ್ಮಾಣ ಮಾಡ್ಲಿಕ್ಕೆ ಸಾಧ್ಯನಾ? ಅಕಸ್ಮಾತ್ ನಮ್ಮ ಗ್ರಾಮದಲ್ಲಿ ಶಾಖೆ ಇಲ್ಲ ಅಂತಂದ್ರೆ ಶಾಖೆಯನ್ನ ಶುರು ಮಾಡಿ ಒಂದು ಸಂಘಟನೆ ಶಕ್ತಿಯನ್ನ ನಿರ್ಮಾಣ ಮಾಡ್ಲಿಕ್ಕೆ ಸಾಧ್ಯನಾ? ಅಕಸ್ಮಾತ್ ಪ್ರತಿನಿತ್ಯ ಸೇರುವಂತ ವ್ಯವಸ್ಥೆ ಕಷ್ಟ ಆಗುತ್ತೆ ಅಂತಿದ್ರೆ ಕನಿಷ್ಠ ವಾರಕ್ಕೊಮ್ಮೆ ಆದ್ರೂ ನಮ್ಮ ಗ್ರಾಮದಲ್ಲಿ ಸೇರುವ ರೀತಿಯಲ್ಲಿ ಮಾಡಬಹುದೇ? ನಮ್ಮ ಇವತ್ತಿನ ತನಕ ಸಂಘದ ಅನುಭವ ಅಂತ ಕೇಳಿದ್ರೆ, ಎಷ್ಟು ಒಟ್ಟಾಗಿ ಸೇರ್ತೀವಿ, ಆವಾಗಾವಾಗ ಸೇರ್ತೀವಿ, ಆವಾಗಾವಾಗ ಸೇರಿ ಒಟ್ಟಿಗೆ ಸೇರಿ ಚರ್ಚೆ ಮಾಡ್ತೀವಿ, ಚಟುವಟಿಕೆಯಿಂದ ಭಾಗವಹಿಸ್ತೀವಿ, ಅಷ್ಟು ನಮ್ಮ ಸಂಘಟನಾ ಶಕ್ತಿ ಬೆಳೆಯುತ್ತೆ. ಇದು ಇವತ್ತಿನ ಅನುಭವ. ನಮ್ಮ ಸಂಘ ಇವತ್ತು ಇಷ್ಟು ದೊಡ್ಡದಾಗಿ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಸಂಘ ಬೆಳಲಿಕ್ಕೆ ಕಾರಣ ಏನು ಅಂತ ಕೇಳಿದ್ರೆ, ಈ ರೀತಿಯಾದಂತಹ ಒಂದು ಸಂಘಟನೆಯ ಶಕ್ತಿಯ ಪ್ರಯತ್ನದ ಕಾರಣಕ್ಕೋಸ್ಕರ. ಹೀಗಾಗಿ ನಮ್ಮ ನಮ್ಮ ಗ್ರಾಮದಲ್ಲಿ ನಾವೆಲ್ಲರೂ ಕೂಡ ಕ್ರಿಯಾಶೀಲರಾಗಿ ಈ ರೀತಿ ಹಿಂದೂ ಸಂಘಟನೆ ಶಕ್ತಿಯನ್ನು ನಿರ್ಮಾಣ ಮಾಡುವಂತ ಪ್ರಯತ್ನ ಮಾಡಬೇಕು. ಅದು ಪ್ರತ್ಯಕ್ಷ ಸಂಘಸ್ಥಾನಕ್ಕೆ ಕರ್ಕೊಂಡ್ಬಂದು ಪ್ರತ್ಯಕ್ಷ ಶಾರೀರಿಕ ಚಟುವಟಿಕೆಯಲ್ಲಿ ಪಾಲ್ಗೊಂಡು ಪ್ರತಿನಿತ್ಯ ಭಾರತ್ ಮಾತೆಯ ಪ್ರಾರ್ಥನೆಯನ್ನು ಹೇಳ್ತಾ ಆ ರೀತಿ ಹತ್ತಾರು ಜನ ನಮ್ಮ ಗ್ರಾಮದಲ್ಲಿರುವಂತಹ ಯುವಕರು, ಬಾಲಕರು, ತರುಣರು ಇವರೆಲ್ಲರೂ ಕೂಡ ಸೇರಿಸಿಕೊಂಡು ಈ ರೀತಿ ಕ್ರಿಯಾಶೀಲರಾಗಿ ಕೆಲಸ ಮಾಡಬೇಕು. ಇದು ಶತಾಬ್ದಿಯ ಕಾಲದ ಕರೆ. ಹೀಗೆ ನಾವೆಲ್ಲರೂ ಕೂಡ ಕ್ರಿಯಾಶೀಲರಾಗಿ ಕೆಲಸ ಮಾಡಬೇಕು ಅನ್ನುವಂಥದ್ದು ಅಪೇಕ್ಷೆ. ಎರಡನೇ ಸಂಗತಿ ಏನಂತ ಕೇಳಿದ್ರೆ, ಧರ್ಮ ಉಳಿಯುವಂಥದ್ದು ಆಚರಣೆ ಇದೆ. ಹೀಗಾಗಿ ನಮ್ಮ ಆಚರಣೆಯ ಮೂಲಕ ಸಮಾಜಕ್ಕೆ ನಾವು ಉದಾಹರಣೆ ಆಗ್ಬೇಕು. ಸಮಾಜ ನಮ್ಮನ್ನು ಅನುಕರಣೆ ಮಾಡಬೇಕು ಅಂತಾದ್ರೆ, ಸಮಾಜ ನಮ್ಮ ಹಿಂದೆ ಬರಬೇಕು ಅಂತಾದ್ರೆ, ಅಥವಾ ಸಮಾಜ ಸಂಘ ಅಪೇಕ್ಷೆಗೆ ತಕ್ಕಂತೆ ಜಾಗೃತ ಆಗಬೇಕು ಅಂತಾದ್ರೆ ನಮ್ಮೆಲ್ಲರ ಮನೆಗಳು ಕೂಡ ಸಮಾಜಕ್ಕೆ ಉದಾಹರಣೆ ಆಗಬೇಕು. ನಾವೆಲ್ಲ ಅನೇಕ ಬೌದ್ಧಿಕಗಳಲ್ಲಿ ಬೇರೆ ಬೇರೆ ಸಂದರ್ಭದಲ್ಲಿ ಪಂಚ ಪರಿವರ್ತನೆ ಅನ್ನುವಂಥ ಶಬ್ದವನ್ನ ಕೇಳಿರ್ಬೋದು.
ಸ್ವದೇಶಿ ಜೀವನ ಶೈಲಿಯ ಮೂಲಕ ನಮ್ಮ ಮನೆಗಳು ಬೇರೆ ಮನೆಗಳಿಗೆ ಉದಾಹರಣೆ ಆಗ್ತದೆ. ಈ ರೀತಿ ವಿಷಯಗಳಲ್ಲಿ ನಮ್ಮ ಆಚರಣೆಯ ಮೂಲಕ ಮನೆಗಳಲ್ಲಿ ಬದಲಾವಣೆ ತಂದ್ರೆ ಆಗ ಸಮಾಜದಲ್ಲಿ ಶತಾಬ್ದಿ ಸಂದರ್ಭದಲ್ಲಿ ನಾವೇನು ಪ್ರತ್ಯಕ್ಷ ಎರಡ್ ಸಾವಿರದ ಇಪ್ಪತ್ತೈದು ಅಕ್ಟೋಬರ್ ಇಂದ ಎರಡ್ ಸಾವಿರದ ಇಪ್ಪತ್ತಾರು ಅಕ್ಟೋಬರ್ ತನಕ ಶತಾಬ್ದಿ ಆಚರಣೆ ಮಾಡೋರಿದ್ವಿ, ಅಥವಾ ಸೆಂಟಿನರಿ ಸೆಲೆಬ್ರೇಷನ್ ಅಂತ ನಾವೇನ್ ಹೇಳ್ತೀವಿ, ಅದಕ್ಕೆ ಸಮಾಜವನ್ನ ತಯಾರಿ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ.
ಹೋಯ್ತಾ? ಆವಾಗ್ಲಿಂದ ರೊಟೇಟ್ ಮಾಡ್ತಾನೆ ಇದ್ದೀನಿ.
ಈ ಹಿನ್ನೆಲೆಯಲ್ಲಿ ನಾವೆಲ್ಲರೂ ಕೂಡ ಯೋಚನೆ ಮಾಡಬೇಕಾದ್ದು ಈ ಒಂದು ಸಂದರ್ಭದಲ್ಲಿ, ಈ ಶತಾಬ್ದಿಯ ಸಂದರ್ಭದಲ್ಲಿ ಮೊದಲನೇದು ನಾವು ವ್ಯಕ್ತಿಗತವಾಗಿ ಸಂಘಕ್ಕೋಸ್ಕರ ಸಮಯವನ್ನು ಕೊಡೋದು. ಸ್ಥಳೀಯ ಕಾರ್ಯಕರ್ತರು ನಮ್ಮ ಹತ್ರ ಬಂದು ನೀವು ಈ ರೀತಿ ಸಂಘದ ಅಪೇಕ್ಷೆ ಇದೆ ಅಂತ ಹೇಳಿದ್ರೆ ಅದನ್ನ ಪೂರ್ಣ ಮಾಡುವಂತ ಕೆಲಸ ಮಾಡು, ಸಮಯವನ್ನು ಕೊಟ್ಟು. ಎರಡನೇದು, ನಮ್ಮೆಲ್ಲರ ಮನೆಗಳು ಕೂಡ ಈ ರೀತಿ ಸಮಾಜಕ್ಕೆ ಆದರ್ಶ ಆಗುವಂತ ರೀತಿಯಲ್ಲಿ ಈ ರೀತಿ ನಾಲ್ಕೈದು ವಿಷಯದಲ್ಲಿ ನಾವು ಪ್ರಯತ್ನವನ್ನ ಮಾಡೋದು. ಈ ಎರಡು ಪ್ರಯತ್ನದ ಮೂಲಕ ನಾವೆಲ್ಲರೂ ಕೂಡ ಕ್ರಿಯಾಶೀಲರಾಗಿ ಸಮಾಜ ಕಾರ್ಯದಲ್ಲಿ, ಸಮಾಜದಲ್ಲಿ ಜಾಗೃತ ಒಬ್ಬ ಸ್ವಯಂ ಸೇವಕನಾಗಿ ನಾವು ಕೆಲಸ ಮಾಡಬೇಕು ಅನ್ನುವಂಥದ್ದು ಅಪೇಕ್ಷೆ ಇರುವಂಥದ್ದು. ಈ ಸಂಚಲನದಲ್ಲೂ ಕೂಡ ಅದೇ ಅಪೇಕ್ಷೆ ಇರುವಂಥದ್ದು. ಒಂದು ಶಾರೀರಿಕ ಮಾನಸಿಕವಾದಂತಹ ಕ್ಷಮತೆ ಮತ್ತು ದೃಢತೆಯನ್ನ ನಾವು ನಿರ್ಮಾಣ ಮಾಡಿಕೊಳ್ಳುವಂತ ಪ್ರಯತ್ನ. ಎರಡನೇದು ಅನುಶಾಸನ ಯುಕ್ತವಾಗಿ ಹೋಗುವಂತ ಒಂದು ಪ್ರಯತ್ನ. ಮೂರನೇದು ನಾವು ಶತಾಬ್ದಿ ಹಿನ್ನೆಲೆಯಲ್ಲಿ ನಮ್ಮ ಮನೆಗಳನ್ನ ತಯಾರಿ ಮಾಡುವಂತ ಕೆಲಸ. ಈ ಮೂರು ದೃಷ್ಟಿಯಿಂದ ನಾವೆಲ್ಲರೂ ಕೂಡ ಆ ರೀತಿ ಯೋಚನೆ ಮಾಡ್ತಾ ಈ ಸಂಚಲನದಲ್ಲಿ ಪಾಲ್ಗೊಳ್ಳಬೇಕು.
ಇಂದಿನ ಪರಿಸ್ಥಿತಿಯಲ್ಲಿ ಕೆಲವು ಸಂಗತಿಗಳು ನಾವೆಲ್ಲರೂ ಕೂಡ ಸೂಚನೆಯನ್ನ ಪಾಲನೆ ಮಾಡಬೇಕಾಗುತ್ತೆ. ಮುಂದಿನ ಹಂತ ಹೋಗ್ತಾ ಇದ್ದಾಗನೇ ನಮಗೆ ನಮ್ಮ ವಾಹಿನಿ ಪ್ರಮುಖರ ಮೂಲಕ ಅಥವಾ ಇಲ್ಲಿಂದ ಕೇಂದ್ರದಿಂದ ಸೂಚನೆಗಳು ಬರುತ್ತೆ. ಮುಂದಿನ ಐದು ಕಿಲೋಮೀಟರ್, ಆಮೇಲೆ ಐದು ಕಿಲೋಮೀಟರ್, ನಾವು ಎರಡು ವಿಶ್ರಾಂತಿಯ ಸಂದರ್ಭದಲ್ಲಿ ಮುಂದಿನ ಸೂಚನೆಗಳೇನು ಅಂತ ಬರುತ್ತೆ. ಆದರೆ ಸಂಘದ ಸ್ವಯಂ ಸೇವಕ ನಾವೆಲ್ಲರೂ ಕೂಡ ಗಣವೇಶ ಹಾಕಿದೀವಿ ಅನ್ನೋದನ್ನ ನೆನಪಿಟ್ಕೊಳ್ಬೇಕು. ಗಣವೇಶ ಹಾಕಿದ ಮೇಲೆ ನಾವೆಲ್ಲರೂ ಕೂಡ ಸಂಘ ಏನ್ ಹೇಳ್ತಾ ಅದನ್ನ ಪಾಲನೆ ಮಾಡಬೇಕು. ಸಂಘದ ಸೂಚನೆ ಪಾಲನೆ ಮಾಡೋದು ನಮ್ಮೆಲ್ಲರ ಜವಾಬ್ದಾರಿ. ಹಾಗಾಗಿ ಮುಂದಿನ ಹಂತಗಳಲ್ಲಿ ಏನೇನು ಸೂಚನೆಗಳು ಬರುತ್ತೆ ಬದಲಾದಂತ ಪರಿಸ್ಥಿತಿನಲ್ಲಿ ಆ ಸೂಚನೆಗೆ ತಕ್ಕಂತೆ ನಾವೆಲ್ಲರೂ ಕೂಡ ಕೆಲಸ ಮಾಡಬೇಕು. ಯಾರು ಕೂಡ ನಮ್ಮ ವಾಹಿನಿಯ ರಚನೆಯಿಂದ ಹೊರಗೆ ಹೋಗಬಾರ್ದು. ನಮ್ಮ ವಾಹಿನಿಯ ರಚನೆಯಲ್ಲೇ ಇರಬೇಕು. ಮುಂದೆ ವಿಶ್ರಾಂತಿ ಆದ್ಮೇಲೂ ಕೂಡ ಅದೇ ವಾಹಿನಿಯಲ್ಲಿ ಸೇರ್ಕೊಳ್ಬೇಕು. ಕೊನೆಯ ತನಕ ಅದೇ ವಾಹಿನಿಯಲ್ಲಿ ಇರಬೇಕು. ಏನ್ ಇಲ್ಲಿಂದ ಸೂಚನೆ ಬರುತ್ತೆ ಆ ರೀತಿಯಲ್ಲಿ ಪಾಲನೆ ಮಾಡು. ಉಪವಿಶ ಅಂದ್ರೆ ಉಪವಿಶ, ಎಲ್ಲಿ ಉಪವಿಶ ಬರುತ್ತೋ ಅಲ್ಲೇ ಉಪವಿಶ ಮಾಡ್ಬಿಡ್ಬೇಕು. ಎಲ್ಲಿ ಸಂಚಲನದ ಸೂಚನೆ ಬರುತ್ತೆ ಆ ರೀತಿ ಸಂಚಲನ ಮಾಡು. ಯಾವುದೇ ಕಾರಣಕ್ಕೂ ಕೂಡ ಘೋಷಣೆಗಳನ್ನು ಹಾಕಬಾರ್ದು. ಯಾವುದೇ ಕಾರಣಕ್ಕೂ ಕೂಡ ಮೊಬೈಲ್ ಅನ್ನು ಬಳಸಬಾರ್ದು. ಇದೆಲ್ಲವೂ ಕೂಡ ಅನುಶಾಸನದ ಭಾಗ. ನಾವೆಲ್ಲೂ ಕೂಡ ಗಣವೇಶ ಹಾಕಿದೀವಿ ಅನ್ನೋದನ್ನ ನೆನಪಿಟ್ಕೊಂಡು ಮುಂದಿನ ನಾವೆಲ್ಲವೂ ಕೂಡ ಚಟುವಟಿಕೆಯಲ್ಲಿ.